ಆತ್ಮಹತ್ಯೆ ಕೇಸ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಒಂದು ಹಗರಣ ನಡೆದಿದೆ, ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ ಆತ್ಮಹತ್ಯೆ ಆಗಿರೋಂಥ ವ್ಯಕ್ತಿಯ ಸಂತಾಪನೂ ಸೂಚಿಸ್ತೀವಿ. ಆದರೆ ಈ ಎಲ್ಲ ಪ್ರಕರಣಗಳು ಇರೋದು ಅಧಿಕಾರಿಗಳು ಮತ್ತು ಬ್ಯಾಂಕ್ ಮಧ್ಯೆ, ಇದಕ್ಕೆ ಮಂತ್ರಿಗಳಿಗೂ ಈ ಇದಕ್ಕೂ ಸಂಬಂಧಪಡಲ್ಲ. ಇದು ಒಂದು ಕಚ್ಚಾ ನಿಧಿ, ಇದನ್ನು ಸರ್ಕಾರ ಇನ್ನೂ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಮತ್ತು ಬೇರೆ ಯಾವುದಕ್ಕೂ ಯೋಜನೆ ಮಾಡ ಬರಲ್ಲ. ಇಂಥ ಸಂದರ್ಭದಲ್ಲಿ ಮಂತ್ರಿಗಳು ಮೌಖಿಕ ಆದೇಶನ ಮಾಡಿದ್ದಾರೆ. ಎಮ್ ಡಿ ಎಮ್ ಡಿ ಅವ್ರಿಗೆ ಎಮ್ ಡಿ ಎಮ್ ಮಂತ್ರಿಗಳು ಒತ್ತಡನ ಮಾಡ್ತಾ ಇದ್ದಾರೆ. ಅದರಿಂದ ಬೇಗ ಮಾಡು ಅಂತಂದೇಳಿ ನನಗೆ ಎಮ್ ಡಿ ಅವರು ಒತ್ತಡ ಹಾಕಿದರು ಅಂತಂದೇಳಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೋಬಾರ್ದಾಗಿತ್ತು, ಅವರು ದುಡುಕಿದ್ದಾರೆ, ಆ ಜೀವ ಹಾನಿ ಆಗಬಾರ್ದಾಗಿತ್ತು. ಮತ್ತು ಅದು ಒಂದು ದಡ್ಡತನದ ಪರಮವಾದಿ ಮತ್ತು ರಣ ಏಡಿತನ, ಆತ್ಮಹತ್ಯೆ ಅನ್ನೋದೊಂದು ರಣ ಏಡಿತನ. ಅವ್ರು ಇದ್ಬಿಟ್ಟು ಜಯಿಸಬೇಕಾಗಿತ್ತು. ಆದ್ರೂ ಸಹ ಆ ಕುಟುಂಬದ ರಕ್ಷಣೆಗೆ ಸರ್ಕಾರ ಬರಲಿ, ಸ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು, ಎಲ್ಲ ರಕ್ಷಣೆಗಳು, ಅಗತ್ಯ ಅಗತ್ಯ ಸೌಲಭ್ಯಗಳು ಮತ್ತು ಸಿ ಜೆ ಗ್ರೌಂಡಲ್ಲಿ ನೌಕರಿನೂ ಸಹ ಆ ಆ ಕುಟುಂಬಕ್ಕೆ ಕೊಡಬೇಕು.
ಸರ್, ಸರ್ಕಾರ ಸಚಿವರು ಕ್ಯಾಬಿನೆಟ್ನ ಸರ್ ನಾಗೇಂದ್ರ ಅವರ ಕೈವಾಡ ಇದೆ ಅಂತ ಕೇಳಿ ಬರ್ತಾ ಇದೆ.
ಸರ್, ನಾಗೇಂದ್ರ ಅವರ ಕೈವಾಡ ಇದೆ ಅಂತಂದೇಳ್ಬಿಟ್ಟು ಆಡಳಿತ ವ್ಯವಸ್ಥೆಯ ಅರಿವಿಲ್ಲದೆ ಇರೋರು ಏನಾದ್ರು ಮಾತಾಡ್ಬೇಕು ಇದನ್ನು. ಸದಾ ಬಿ ಜೆ ಪಿ ಪಕ್ಷದವರು ಸೊನ್ನೆ ಗ್ರೇಡ್ ಇಶ್ಯೂಗಳನ್ನು ತಗೊಂಡು ಅದನ್ನು ಹಂಡ್ರೆಡ್ ಗ್ರೇಡ್ಗೆ ಏರಿಸ್ಕೊಂಡು ಹೋಗೋದು, ಕಡೆಗೆ ನೋಡ್ರೆ ಅಲ್ಲಿರೋದು ಸೊನ್ನೆನೆ. ಇಂಥ ಪ್ರಕರಣಗಳು, ಇಂಥ ಉದಾಹರಣೆಗಳು ನೂರಾರು ಸಿಗ್ತವೆ ಬಿ ಜೆ ಪಿ ಪಕ್ಷದವರು ಮಾಡೋ ಅಂಥದ್ದು. ಅವರು ಉದ್ದೇಶ ಸದನ ಒಬ್ಬ ದುರ್ಬಲ ವರ್ಗದ ನಾಯಕರ ಮೇಲೆ, ದುರ್ಬಲ ವರ್ಗದ ಸಮುದಾಯಗಳ ಮೇಲೆ ಅವ್ರದ್ದು ಯಾವಾಗಲೂ ದಾಳಿಗಳಿದ್ದಿದ್ದೆ. ಹೆಂಗೆ ನಾಗೇಂದ್ರ ಅವರು ಹೊಣೆಗಾರಿಕೆ ಆಗ್ತಾರೆ? ನಾಗೇಂದ್ರ ಅವರು ಚೆಕ್ಕಿಗೆ ಸೈನ್ ಹಾಕ್ತಾರ? ಪತ್ರಗಳನ್ನು ಬರೆದಿದ್ದಾರ? ಹೋಗಲಿ, ಅದಕ್ಕೆ ಕ್ರಿಯೆಯೋಜನೆ ಆಗಿದೆಯಾ? ಅದಕ್ಕೆ ಪ್ಲಾನ್ ಆಗಿದೆಯಾ? ಆ ಕ್ರಿಯೆಯೋಜನೆ ಆಗಿ ಪ್ಲಾನ್ ಆಗಿ ಆದ್ರೂ ಸಹ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಅನುದಾನವನ್ನು ತಕ್ಷಣಕ್ಕೆ ಕೊಡ್ಬೇಕಾದ್ರೆ ಒಂದು ಮಿತಿ ಇದೆ, ತೊಂಬತ್ತೊಂಬತ್ತು ಲಕ್ಷ ಅಂತ. ಈಗೇನೋ ಒಂದು ಸ್ವಲ್ಪ ಹೆಚ್ಚುವರಿ ಆಗಿರ್ಬೋದು. ಅದು ಯಾವ ಸಂದರ್ಭ? ಅತಿವೃಷ್ಟಿ, ಅನಾವೃಷ್ಟಿ, ತುರ್ತು ಸಂದರ್ಭದಲ್ಲಿ ಕೊಡ್ಬೋದು. ಇದು ಯಾವುದೂ ಅಲ್ಲ. ಇದು ಯಾವುದೂ ಅಲ್ಲದೆ ಇರೋ ಸಂದರ್ಭದಲ್ಲಿ ಯಾವುದೋ ಬ್ಯಾಂಕಲ್ಲಿದ್ದಿದ್ದನ್ನ ಇನ್ನೋ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿ ಈ ಅಧಿಕಾರಿಗಳು ಮತ್ತು ಬ್ಯಾಂಕ್ ಅವರು ಇಬ್ಬರೂ ಸೇರ್ಕೊಂಡು ಗೇಮ್ ಆಟಗಳು ಆಡಿದ್ದಾರೆ. ಈ ಗೇಮ್ ಆಟ ಆಡಿರೋದನ್ನ ಅಧಿಕಾರಿಗಳು ಮಾಡಿರೋದಂಥ ತಪ್ಪುನ, ಬ್ಯಾಂಕ್ ಅವ್ರು ಮಾಡಿರೋಂಥ ತಪ್ಪುನ ಈಗಾಗಲೇ ಸರ್ಕಾರ ದೂರನ್ನು ದಾಖಲಿಸಿದೆ.
ಅದರ ಜೊತೆಯಲ್ಲಿ ಅಧಿಕಾರಿಗಳನ್ನ ಅಮಾನತು ಕೂಡ ಮಾಡಲಾಗಿದೆ. ಈ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ವಹಿಸಿದ್ದಾರೆ. ಈ ಸಿ ಒ ಡಿ ತನಿಖೆಗೆ ವಹಿಸಿದ್ದಾದ್ಮೇಲೆ ಈ ಮಂತ್ರಿಗಳದ್ದು ಇದರಲ್ಲಿ ಪಾಲ್ದಾರಿಕೆ ಇರೋದಿಲ್ಲ ಮತ್ತು ಇವ್ರ ಪಾತ್ರ ಇರೋದಿಲ್ಲ ಅಂತಂದು ಹೇಳ್ಬ ಗೊತ್ತಿದ್ರು ಇವ್ರೂ ಸಹ ಈ ರಾಜ್ಯದಲ್ಲಿ ಆಡಳಿತನ ಮಾಡಿ ಆಡಳಿತ ವ್ಯವಸ್ಥೆ ಹೆಂಗಿರ್ತದೆ, ಅದರ ಆಯಾಮಗಳೇನು, ಅದ್ರ ಮಜಲುಗಳೇನು ಅಂತಂದೇಳಿ ತಿಳಿದಿದ್ರು ಸಹ ಇವರು ಅಟೆನ್ಷನ್ ಡೈವರ್ಟ್ ಮಾಡಿ ಒಬ್ಬ ದಲಿತ ನಾಯಕನನ್ನು, ಒಬ್ಬ ದುರ್ಬಲ ವರ್ಗದ ಮಂತ್ರಿಯನ್ನು ಬಲಿ ಪಡೀಲಿಕ್ಕೆ ಇವ್ರು ಮಾಡಿದಂಥ ಒಂದು ದುರುದ್ದೇಶ ಪೂರ್ವಕವಾದ್ದು.
ನೀವು ಸಮರ್ಥನೆ ಮಾಡ್ಕೊತಾ ಇದ್ದೀರಲ್ಲ ಸರ್.
ಸರ್, ಈ ಹಿಂದೆ
ಸ ಇದು ಸಮರ್ಥನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಪ್ಪಿ ತಪ್ಪಿ ಅಂಥದ್ದೇನನ್ನ ಆಗಿದ್ರೆ ನಮ್ಮ ಗಮನಕ್ಕೆ ಬಂದ್ರೆ ಹಾಕಿ ತಡವಾಗಿ ನಾವು ಮಾತಾಡ್ತಾ ಇದ್ದೀವಿ ಅಂತಂದರೆ ಆ ಪ್ರಕರಣದ ಪೂರ್ವಪರಗಳನ್ನು ತಿಳ್ಕೋಬೇಕು, ಸತ್ಯಾಸತ್ಯತೆಗಳನ್ನು ತಿಳ್ಕೋಬೇಕು, ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ನಂತರ ಮಾತಾಡಬೇಕು. ಅಪ್ಪಿ ತಪ್ಪಿ ಏನಾದ್ರೂ ಮಂತ್ರಿಗಳದ್ದೇ ಆಗಿದ್ರೆ ಇವತ್ತಿಗಾಗ್ಲೇ ಎಲ್ಲರಿಗಿಂತಲೂ ಮುಂಚೆನಲ್ಲಿ ಬೀದಿನಲ್ಲಿ ನಿಂತ್ಬಿಟ್ಟು ಹೋರಾಟ ಮಾಡ್ತಿದ್ದವ್ರು ನಾವೇ. ನಮಗೇನು ಹೋರಾಟಗಳು ಹೊಸವಲ್ಲ. ಈ ಜನರ ಅಭಿವೃದ್ಧಿಗೋಸ್ಕರ ಸಚಿವಾಲಯ ಬೇಕು ಅಂತ ಹೋರಾಟ ಮಾಡಿದವ್ರು ನಾವೇ, ಮೀಸಲಾತಿ ಹೋರಾಟ ಮಾಡಿದವರು ನಾವೇ. ನಮ್ಮ ರಕ್ಷಣೆ, ನಮ್ಮ ಜನರ ಹಿತರಕ್ಷಣೆ ಕಾಪಾಡಬೇಕಾದ್ದು ನಮ್ಮ ಉದ್ದೇಶ ಮತ್ತು ಆಶಯಗಳು. ಅಂತರದಲ್ಲಿ ಮಂತ್ರಿಗಳದ್ದು ಹಂಗೇನನ್ನ ಇದ್ದಿದ್ರೆ ನಾವು ಖಂಡಿತ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಅವ್ರಿಗೆ ಬುದ್ಧಿ ಕಲ್ಸೋರು ನಾವೇ, ಅವ್ರಿಗೆ ಅನ್ಯಾಯಗಳಾದಾಗ ಅವ್ರಿಗೆ ಬೆನ್ನಿ ನಿಲ್ಲೋರು ನಾವೇ.
ಅಲ್ಲ, ನೀವ್ ಹೆಂಗ್ ಹೇಳ್ತೀರಾ ಸರ್, ಮಂತ್ರಿಯವರು ಇನ್ವಾಲ್ವ್ ಆಗಿಲ್ಲ ಅಂತ ನೀವ್ ಹೇಗೆ ಹೇಳ್ತೀರಾ?
ಮಂತ್ರಿ ಅದು ಮೇಲ್ನೋಟಕ್ಕೆ ನೋಡಿ, ಮಂತ್ರಿಗಳಿಗೆ ಒಂದು ಇತಿಮಿತಿ ಐತಿ, ಮಂತ್ರಿಗಳಿಗೆ ಒಂದು ಇತಿಮಿತಿ ಐತಿ. ತೊಂಬ ಇಷ್ಟು ಅಂತ ಇಷ್ಟು ಪ್ಲಾನ್ ಆಗಿರಬೇಕು, ಪ್ಲಾನ್ ಅಪ್ರೂವಲ್ ಆಗಿರಬೇಕು. ಕಾನ್ ಅಪ್ರೂವಲ್ ಆಗಿದ್ದಾದ್ಮೇಲೆ ಕತ್ತೆಗಿಷ್ಟು, ಕುರಿಗಿಷ್ಟು, ಹಂದಿಗಿಷ್ಟು, ನಾಯಿಗಿಷ್ಟು ಅಂತ ಮಾಡಿರ್ತಾರೆ. ನೋಡ್ರಿ, ಇಂಥ ಯೋಜನೆಯಲ್ಲಿ ಇಂಥ ಹೆಡ್ ಆಫ್ the ಅಕೌಂಟಲ್ಲಿ ಈ ರೀತಿಯಾಗಿ ಖರ್ಚು ಮಾಡ್ಬೋದು, ಇದನ್ನು ಮಾಡ್ರಿ ಅಂತಂದೇಳ್ಬಿಟ್ಟು ಒಂದು ಡೈರೆಕ್ಷನ್ ಕೊಡ್ತಾರೆ, ಒಂದು ಪತ್ರವನ್ನು ಕೊಡ್ತಾರೆ. ಮೌಖಿಕ ಆದೇಶದಲ್ಲಿ ಆದೇಶಕ್ಕೆ ಯಾವುದು ಅರ್ಥ ಇಲ್ಲ. ಮೌಖಿಕ ಪದ ಬಳಸದೇನೆ ಒಬ್ಬ ವಿದ್ಯಾವಂತನಾಗಿ, ಒಬ್ಬ ಅಧಿಕಾರಿಯಾಗಿ ಅರ್ಥಹೀನ ರಾಜಕಾರಣಿಗಳೇನು ಅನೇಕರು, ಇವರಲ್ಲ ಅನೇಕರು ಮೌಖಿಕ ಆಯಿತು ರಾಜ್ಯನೇ ಬರ್ಕೊಟ್ಬಿಡ್ತೀನಿ ಅಂತಂದ್ಬಿಟ್ಟು ಅಧಿಕಾರಿಗಳು ಹೇಳ್ತಾರಪ್ಪ, ಹಂಗಂತ ರಾಜಕಾರಣಿಗಳು ಹೇಳ್ತಾರೆ. ಅವಾಗ ಅಧಿಕಾರಿಗಳನ್ನ ಯಾಕೆ ಕುಂಡ್ರಿಸಿರೋದು
ಅಲ್ಲ ಸರ್, ಈಗ ಈಗ ಹಲವಾರು ಹಿಂದಿನ ಸಂದರ್ಭಗಳಲ್ಲಿ ಯಾವುದೇ ಸರ್ಕಾರ ಇದ್ರೂ ಅವರ ವೈಫಲ್ಯ ಹೊಣೆ ಹೊತ್ತು ಇಲಾಖೆ ನಿಭಾಯಿಸಲ ಅಧಿಕಾರಿಗಳ ಅವ್ರ ಕಪಿಂಗ್ ಅಂದ್ರೆ ಅವ್ರ ಅಂಡರಲ್ಲಿ ಸರಿಯಾಗಿ ಕೇಳಲಾರ್ದೆ ಈ ಇನ್ಸಿಡೆಂಟ್ ಆಗಿದೆ. ಅದ್ರ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತ ಕೇಳ್ತಾ ಇದೆ ವಿರೋಧ.
ನೋಡಿ.
ಸರ್, ಇಲ್ಲಿ ಅವರು ಅವ್ರ ಹೆಸರು ಕೂಡ ಬರ್ದಿಟ್ಟಿದ್ದಾರೆ ಅನ್ನೋ ಒಂದು
ಇದು
ಹಾ.
ಆರೋ- ಆರೋಪ ಬಂದಿದೆ ಸರ್ ಅವ್ರ ಮೇಲೆ.
ಅವರು ಹೆಸರು ಭಾಳ ಸ್ಪಷ್ಟವಾಗಿ ಅದು ಡೆತ್ ನೋಟಲ್ಲಿದೆ. ಏನಂತವ, ಮಂತ್ರಿಗಳು ಮೌಖಿಕವಾಗಿ ನನಗೆ ಹೇಳಿದ್ದಾರೆ ಅಂತಂದೇಳಿ ಎಮ್ ಡಿ ಅವರು ಎಮ್ ಡಿ ಅವರು ಹೇಳಿದ ಎಮ್ ಡಿ ಅವರು ಹೇಳಿದ್ದಾರೆ ಅಂತ ಬರ್ದಿರೋದು, ಮಂತ್ರಿಯವರು ಹೇಳಿದಾರೆ ನನಗೆ ಅಂತ ಬರ್ದಿಲ್ಲ. ಒಬ್ಬ ಮಂತ್ರಿಯವರು ಅಕೌಂಟೆಂಟಿಗೆ ಫೋನ್ ಮಾಡಲ್ಲ, ಮಂತ್ರಿಯವರು ಅಕೌಂಟೆಂಟಿಗೆ ಫೋನ್ ಮಾಡಲ್ಲ, ಅಲ್ಲಿನ ಹಿರಿಯ ಅಧಿಕಾರಿಗೆ ಫೋನ್ ಮಾಡ್ತಾರೆ, ಹಿರಿಯ ಅಧಿಕಾರಿಗೆ ತಿಳಿಸಿರ್ತಾರೆ. ತಿಳಿಸಿದರೋ ಬಿಟ್ಟಿದ್ದಾರೋ ಅದನ್ನು ಯಾರೋ ಈಗಾಗಲೇ ಅಮಾನತಲ್ಲಿರೋ ಅಧಿಕಾರಿ ಸ್ಪಷ್ಟಪಡಿಸ್ಬೇಕು ಅದನ್ನು.
ನಮಗೆ ಗೊತ್ತಿರ್ಲಾರ್ದಂಗೆ ಹಣ ಅದು ವರ್ಗಾವಣೆ ಮಾಡಿದಾರೆ ಅಂತ ಹೇಳ್ತಾರೆ.
ಅವು ಈಗಾಗಲೇ ಅವರೂ ಸಹ ಹಣ ಬ್ಯಾಂಕ್ ಅವರೇ ಸಂಪೂರ್ಣವಾಗಿ ಸೊ ಏನು ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿ ಈ ಹಣನ ಬ್ಯಾಂಕ್ನವ್ರು ಬಳಸಿದ್ದಾರೆ ಅಂತಂದು ಹೇಳ್ಬಿಟ್ಟು ಅಕೌಂಟೆಂಟು ಮತ್ತು ಎಮ್ ಡಿ ಅವರೂ ಸಹ ದೂರು ದಾಖಲು ಮಾಡಿದ್ದಾರೆ. ಇವೆಲ್ಲವೂ ಸಹ ತನಿಖೆ ನಡೀತಾ ಇದೆ. ಈ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ಒಂದಷ್ಟು ಜನ ಆಡಳಿತ ಅರಿವಿಲ್ದಿರೋನು ಒತ್ತಾಯ ಮಾಡ್ತಿರೋದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳೇನಾದ್ರೂ ಈ ಸುಳ್ಳು ಪೊಳ್ಳು ಆಧಾರರಹಿತವಾದ ಒತ್ತಾಯಗಳಿಗೆ ಮಣಿದು ಒಬ್ಬ ದುರ್ಬಲ ನಾಯಕನ್ನ ನೀವೇನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದರೆ ನೀವು ಸಹ ದುರ್ಬಲ ವಿರೋಧಿ, ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ ಭಾವಿಸ್ತೀವಿ.
ಅಲ್ಲಲ್ಲ, ಹ್ಮ್
ಅನಿವಾರ್ಯತೆ ರಾಜೀನಾಮೆ ಒಂದೇನಾ ಇದಕ್ಕೆ?
ಇದಕ್ಕೆ
ಈಗ ಇದರಲ್ಲಿ ದುರ್ಬಲ ಇದು ಜಾತಿ ಲೇಪನ ಮಾಡಬೇಡಿ. ಇದು ಏನಿದೆ ಸತ್ಯಾಸತ್ಯ ಅರಿಬೇಕಾದ್ರೆ
ನೋಡಿ, ದೇಶದ ವ್ಯವಸ್ಥೆನಲ್ಲಿ ಪ್ರತಿಯೊಂದೂ ಸಹ ಜಾತಿ ವ್ಯವಸ್ಥೆ ಬಂದು ಮೀಸಲಾತಿ ಬಂದಿದ್ದಾದ್ಮೇಲೆ ನಾಗೇಂದ್ರ ಅವರು ಎಮ್ ಎಲ್ ಎ ಆಗಿದ್ದು, ನಾಗೇಂದ್ರ ಅವರು ಮಂತ್ರಿ ಆಗಿದ್ದು, ನನ್ನ ಜನರು ಆಳುವ ವರ್ಗ ಆಗಬೇಕು ಅಂತಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಆ ನಿಟ್ಟಿನಲ್ಲೇ ನಾವು ನಡೀತಿರೋದು. ನನ್ನ ದುರ್ಬಲದ ನಾಯಕ ನನ್ನೆಲ್ಲರ ಪ್ರತಿನಿಧಿಯಾಗಿ ಶಾಸನಸಭೆಯಲ್ಲಿ ಕೂತು ನಮಗೆ ರಕ್ಷಣೆಯನ್ನು ಕೊಡಬೇಕು. ಅಪ್ಪಿ ತಪ್ಪಿ ಅವ್ರು ತಪ್ಪು ಮಾಡಿದ್ದೆ ಆದರೆ ನಾವು ರಾಜೀನಾಮೆ ಒತ್ತಾಯಿಸ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಹಂಗಂತಂದೇಳಿ ಸುಳ್ಳು ಪಳ್ಳು ಈ ಹಿಂದೆ ಅನೇಕರು ಎಷ್ಟು ಜನ ಎಷ್ಟು ಜನ ಪ್ರಕರಣಗಳಾದವು, ಎಷ್ಟಾದವು, ಎಷ್ಟು ಜನ ರಾಜೀನಾಮೆ ಕೊಟ್ಟಿದ್ದೀರಾ, ಎಷ್ಟು ಜನ ರಾಜೀನಾಮೆಗಳು ಪಡ್ಕೊಂಡಿದ್ದೀರಾ? ಇದೇ ಹೋರಾಟ ಮಾಡೋ ಈಶ್ವರ ಮಾಡ್ತೀರಾ ಅಂತವರು ಈ ನಮ್ಮ ವಿಜಯೇಂದ್ರ ಅವರು, ಅವರ ಎಷ್ಟು ಪ್ರಕರಣಗಳಾದರು, ಅವ್ರ ಎಂ ಪಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರಾ? ಅವ್ರ ತಂದೆಯವರು ಎಷ್ಟೆಂತೆಂಥ ಪ್ರಕರಣಗಳನ್ನ ಎದುರಿಸ್ಬಿಟ್ಟು ಜೈಲ್ಗೆ ಹೋದ್ರು, ಜೈಲ್ಗೆ ಹೋಗಿ ಬರ್ತಿದ್ದಂಗೆನೆ ಮತ್ತೆ ಮುಖ್ಯಮಂತ್ರಿಗಳಾಗಲಿಲ್ವಾ? ಕೆ ಎಸ್ ಈಶ್ವರಪ್ಪನ ಪ್ರಕರಣ ಏನಾಯ್ತು? ರಾಜೀನಾಮೆ ಕೊಟ್ರಾ?
ಬಸವರಾಜ ಬೊಮ್ಮಾಯಿ ಬಾಸ್ ರಾಜೀನಾಮೆ ಕೊಟ್ರಾ ಪಿ
ಸರ್ ಅವ್ರು ಕೊಟ್ರಲ್ಲ
ಆ
ಎಸ್ I ಹಗರಣ?
ರಾಜೀನಾಮೆ, ಸಂತೋಷ್ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ರಲ್ಲ,
ಯಾವಾಗ
ಸರ್ ಈಗ ವಿಜಯೇಂದ್ರ
ಬಸವರಾಜ ಬೊಮ್ಮಾಯಿ ರಾಜೀನಾಮೆ ಕೊಟ್ರಾ P S I P S I
ಸಂತೋಷ್ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ರು,
ಯಾ
ಹಗರಣದಲ್ಲಿ?
ಇಮಿಡಿಯೇಟ್ ತಗೊಂಡ್ರು ಗುತ್ತಿಗೆದಾರ ಸಂತೋಷ್ದು.
ಯಾವಾಗ ಯಾವಾಗ ಕೊಟ್ಟಿದ್ದು? ಯಾವಾಗ ಕೊಟ್ಟಿದ್ದು?
ಅದು ಪ್ರಕರಣ ಆಗ್ತಿದ್ದಂಗೆ ಬಿಜೆಪಿ ಅವ್ರು ಮಾಡೋದು.
ಪ್ರಕರಣ ಆಗ್ತಿದ್ದಂಗೆಲ್ಲ ಪ್ರಕರಣ ಆಗ್ತಿದ್ದಂಗೆಲ್ಲ
ಬಸವರಾಜ ಬೊಮ್ಮಾಯಿ
ಸರ್ ಈಗ
ಮಾಹಿತಿ
ಪಿ ಎಸ್ I ಹಗರಣ.
ವಿಜಯೇಂದ್ರ ಅವರು ಮೃತರ ಕುಟುಂಬವನ್ನ ಭೇಟಿ ಮಾಡಿದ್ದಾರೆ. ಮತ್ತೆ ಈಗ ಹೇಳಿದ್ದಾರೆ, ನಾಗೇಂದ್ರ ಅವರು ರಾಜೀನಾಮೆ ಕೊಡೋವರೆಗೂ ಬಿಡಲ್ಲ, ನಮ್ಮ ಹೋರಾಟ ನಿಲ್ಸಲ್ಲ ಯಾವುದೇ ಕಾರಣಕ್ಕೂ, ಬಿಜೆಪಿ ಬೀದಿಗಿಳಿಯುತ್ತೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಡಿ, ಏನ್ ಹೇಳ್ತೀರಿ?
ನೋಡಿ, ಆ ಹಿಂದುಳಿದ ನಾಯಕರ ಮೇಲೆ ಅವ್ರದ್ದು ದಾಳಿಗಳು ಯಾವಾಗಲೂ ಇದ್ದಿದ್ದೆ. ಆ ಪ್ರತಿ ದಾಳಿ ಮಾಡಲಿಕ್ಕೆ ನಾವು ಸಂಘ ಸಂಸ್ಥೆಗಳು ನಾವು ಶಕ್ತವಾಗಿದ್ದೀವಿ. ನಾಗೇಂದ್ರ ಅವರು ತಪ್ಪು ಮಾಡಿದರೆ ಅವ್ರಿಗೆ ಆಗಬೇಕು, ಶಿಕ್ಷೆ ಆಗಲೇಬೇಕು, ತಲೆದಂಡ ಆಗಲೇಬೇಕು. ಇದು ಯಾವುದೇ ರೀತಿಯಾದ ಸಣ್ಣ ತುಣುಕು ಕೂಡ ಅವ್ರಿಗೆ ಲಿಂಕ್ ಇಲ್ಲ.
ಸಣ್ಣ ತುಣುಕು ಕೂಡ ಲಿಂಕ್ ಇಲ್ಲ. ಯಾವ ರೀತಿಯಲ್ಲಿ ನೀವು ಒಬ್ಬ ವಿದ್ಯಾವಂತರುಗಳಾಗಿ, ನೀವು ಮಂತ್ರಿಗಳಾಗಿ ಈ ರಾಜ್ಯವನ್ನು ಎಂಟು ಹತ್ತು ವರ್ಷಗಳ ಆಳಿ ನಿಮ್ಗೆ ಆಡಳಿತ ವ್ಯವಸ್ಥೆಗಳು ಗೊತ್ತಿಲ್ವಾ? ಒಬ್ಬ ಮಂತ್ರಿ
ಅಲ್ಲ, ಏನು ತುಣುಕಿಲ್ಲ ಅಂತ ಯಾವ ಆಧಾರದ ಮೇಲೆ ನೀವು ಅದನ್ನ ಸಮರ್ಥನೆ ಮಾಡ್ತಾ ಇದ್ದೀರಾ
ಸರ್, ಈಗ
ನೀವೇ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಾ.
ಹೇಗೆ
ಜಡ್ಜ್ಮೆಂಟ್ ಇಲ್ಲ, ಜಡ್ಜ್ಮೆಂಟ್ ಅಲ್ಲ, ನೀವು ಅನ್ಯತಾ ಭಾವಿಸ್ಬೇಡ್ರಿ. ನೋಡಿ, ಒಬ್ಬ ಮಂತ್ರಿ ಒಂದು ಪತ್ರ ಬರಿಬೇಕಲ್ವಾ? ಪತ್ರ ಬರಿಬೇಕಾದ್ರೆ ನಿಧಿ ಯಾವ್ದದು? ಕಚ್ಚಾ ನಿಧಿ. ಕಚ್ಚಾ ನಿಧಿ ಬಳಸಕ್ಕೆ ಬತ್ತ ಬತ್ತದ ಅದು? ಅದು ಬಳಸಕ್ಕೆ ಬರಲ್ವಲ್ಲ. ಅಪ್ಪಿ ತಪ್ಪಿ ಮಂತ್ರಿ ಹೇಳಿದ್ರು ಅಧಿಕಾರಿ ಹೇಳ್ಬ ಅಧಿಕಾರಿ ಹೇಳ್ಬೇಕಲ್ಲ, ಇದು ಬಳಸಕ್ಕೆ ಬಳಸ ನಿಧಿ ಅಲ್ಲ ಸರ್, ನೀವು ಕಳ್ಸಕ್ಕೆ ಹೇಳ್ದಷ್ಟೇ ನಾನು ಮಾಡಕ್ಕೆ ಬರೋದಿಲ್ಲ ಅಂತ ಅಧಿಕಾರಿ ಹೇಳ್ಬೇಕಾಯಿತು. ಒಂದು, ಈಗಾಗಲೇ ಈಗಾಗಲೇ ಸರ್ಕಾರನೇ ದೂರು ಕೊಟ್ಟೈತೆ. ಯಾರ ಮೇಲೆ? ಬ್ಯಾಂಕ್ ಅವ್ರ ಮೇಲೆ. ಬ್ಯಾಂಕ್ ಅವರು ತಪ್ಪನ್ನು ಒಪ್ಕೊಂಡು ಈಗಾಗಲೇ ಸರಿಸುಮಾರು ನನಗಿರೋ ಮಾಹಿತಿ ಪ್ರಕಾರ ಸರಿಸುಮಾರು ಮೂವತ್ತು ಕೋಟಿವರೆಗೂ ವಾಪಸ್ಸು ನಿಗಮ ನಿಗಮದ ಅಕೌಂಟ್ಗೆ ಹಿಂತಿರುಗಿಸಿದ್ದಾರೆ. ಅವರು ತಪ್ಪಿಲ್ದಿದ್ರೆ ಅವ್ರು ಹಿಂತಿರುಗಿಸವ್ರ? ಅದೇನಾದ್ರು ಫಲಾನುಭವಿಗಳಿಗೆ ಮಾಡಿದರೆ ಹಿಂತಿರುಗಿಸಿರಾರ? ಆಚೆ ಬೀಗ ರಾ ಯಾರು ಮಂತ್ರಿಗಳು ಆದೇಶ ಮಾಡಿದ್ರು ಅನ್ನೋದಕ್ಕೆ ಎಲ್ಲಾದರೂ ಒಂದು ಪತ್ರ ಇರಬೇಕಲ್ವಾ? ಎಲ್ಲಾದ್ರೂ ಒಂದು ಸಾಕ್ಷಿ ಇರಬೇಕಲ್ವಾ? ಯಾವ್ಯಾವುದೂ ಒಂದು ಪತ್ರಗಳೇ ಇಲ್ದಲ್ಲನೆ, ಒಂದು ಪತ್ರಗಳೇ ಇಲ್ದಿರೋದು ಇಲ್ದಲೇ ಬಿ ಜೆ ಪಿ ಮುಖಂಡರುಗಳು ಮಾಡ್ತಿರೋದು ಅರ್ಥಹೀನ ಮತ್ತು ಆಡಳಿತ ವ್ಯವಸ್ಥೆಯ ತಿಳುವಳಿಕೆಯ ಕೊರತೆ ಒಂದು ಒಂದು ಕಡೆ.
ಸರ್, ನೀವು ಹೇಳೋ ಹಾಗೆ ಈಗ ಅವರು ಒತ್ತಡಕ್ಕೆ ಮಣಿದು ನಾವು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಅವ್ರಿಗೆ ಕೇವಲ ಇವರು ಒತ್ತಡ ಅಂತ ಕಾರಣ ಹೇಳ್ತಾ ಅದಕ್ಕೆ ಬೇರೆ ಏನಾದರೂ ಕಾರಣ ಇರ್ಬೋದು ಅಂತ ಅಂತೀರಾ ಸರ್?
ಸರ್, ಈಗ ಒಂದು ಒಬ್ಬ ನಮ್ಮಿಂದ ಅಗಲಿದ ವ್ಯಕ್ತಿ ಮೇಲೆ ನಾವೆಂದೂ ಸಹ ಆರೋಪ ಮಾಡೋದಕ್ಕೆ ಆಗಲಿಕ್ಕೆ ಇನ್ನು ಮಟ್ಟಕ್ಕೆ
ಅಲ್ಲ, ಬೇರೆ ಏನು ಏನಾದರೂ ಇಂಟರ್ನಲ್ ಆಗಿ ಏನಾದರೂ ಡಿಪಾರ್ಟ್ಮೆಂಟಿಂದ ಅವ್ರ ಮೇಲೆ ಏನಾದರೂ
ಇಂಟರ್ನಲ್ಲು ಡಿಪಾರ್ಟ್ಮೆಂಟು ಅಂತ ಈಗ ತಾನೇ ಸುದ್ದಿ ಬರ್ತಾ ಇದೆ.
ಹ್ಞೂ
ಏನಂತವ, ನಾಗರಾಜು ಅನ್ನೋ ಒಬ್ಬ ನಾಗೇಂದ್ರ ಕಡೆಯವರು ಒಬ್ಬ ಗುತ್ತಿಗೆದಾರ ನನಗೆ ಒತ್ತಡ ಕೊಟ್ಟಿದ್ದ, ಒತ್ತಡ ಕೊಡ್ತಾ ಇದ್ದ ಅಂತಂದೇಳಿ ಅವ್ರು ಡೆತ್ ನೋಟಲ್ಲಿ ಬರ್ಕೊಂಡಿದ್ದಾರೆ.
ಹಾಂ
ಅವರು ಕಾಂಗ್ರೆಸ್ಸಿನ ಆಪ್ತ ಅಂತಂದೇಳ್ಬಿಟ್ಟು ಆರ್ ಅಶೋಕ್ ಅವರು ಫೋಟೋನ ಬಿಡುಗಡೆ ಮಾಡಿದರು. ಭಾಳ ನಿನ್ನೆ ನಿನ್ನೆ ಬಿಡುಗಡೆ ಮಾಡಿದ್ದು ಇವತ್ತು ಸುದ್ದಿನಲ್ಲಿ ನಡೀತಾ ಇದೆ. ಅದು ಕಾ ಅವರು ಬಿ ಜೆ ಪಿಯ ಆಪ್ತ, ಹಿರಿಯ ಮುಖಂಡರ ಬೆನ್ನೆಲುಬಾಗಿದ್ದವನು ಅಂತಂದೇಳಿ ಈಗ ಸುದ್ದಿ ನಡೀತಾ ಈ ಸುದ್ದಿ ನಡೀತಾ ಇದೆ.
ಹ್ಞೂ ಓಕೆ
ಇದು ನಾವೆಲ್ಲ ನೋಡಿದರೆ ವ್ಯವಸ್ಥಿತವಾದ ಷಡ್ಯಂತ್ರಗಳು ಯಾಕೆ ನಡೆದಿರಬಾರ್ದು?
ಓಕೆ
ಕೆಲವು ತನಿಖೆ ಇರೋಂಥ ಸಂದರ್ಭದಲ್ಲಿ ನಾವೆಲ್ಲವನ್ನೂ ಸಹ ಮಾತಾಡೋದು ಅಷ್ಟೇನು ಸಮಂಜಸ ಅಲ್ಲ. ಆದರೆ ಇಲ್ಲಿ ಇಲ್ಲಿ ಷಡ್ಯಂತ್ರನೂ ಇದೆ ಮತ್ತು ಹಣದನ್ನ ಬೇರೆ ಬೇರೆ ರೀತಿಯಲ್ಲಿ ನಿಗಮದ ಬಡವರು ಪಾಲಿನ ಹಣವನ್ನು ಅಧಿಕಾರಿಗಳು ಮತ್ತು ಬ್ಯಾಂಕ್ ಅವರು ಸೇರ್ಕೊಂಡು ದುರುಪಯೋಗ ಮಾಡಿ ಮಾಡಿರೋದು ಅತ್ಯಂತ ಅಕ್ಷಮ್ಯ ಅಪರಾಧ. ಇದು ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಆ ಬಡವರಿಗೆ ತಲುಪಬೇಕಾದ ನ್ಯಾಯ ಅವರಿಗೆ ತಲುಪಬೇಕು.
ಓಕೆ, ಒಟ್ಟಾರೆಯಾಗಿ ಬಿಜೆಪಿಯವರು ನಾಗೇಂದ್ರ ಅವರು ರಾಜೀನಾಮೆ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತವ್ರೆ. ಅವ್ರು ರಾಜೀನಾಮೆ ಕೊಡೋ ವಿಚಾರ ನಿಮ್ಮ ಸಮರ್ಥನೆ ಏನು ಹೇಳಕ್ಕೆ?
ಸರ್, ರಾಜೀನಾಮೆ ಪ್ರಶ್ನೆನೇ ಇಲ್ಲಿ ಬರೋದಿಲ್ಲ. ಸನ್ಮಾನ್ಯ ಅವ್ರೇನಿರೋರು ಅಪ್ಪಿ ತಪ್ಪಿ ಅವರ ಆಧಾರರಹಿತವಾದ ಸತ್ಯಕ್ಕೆ ದೂರವಾದ ಒತ್ತಡಗಳನ್ನು ಒತ್ತಡಗಳನ್ನು ಹಾಕಿ ಒಂದು ಒಂದು ಪಕ್ಷ ಸಿದ್ದರಾಮಯ್ಯರೇನಾದ್ರೂ ರಾಜೀನಾಮೆನೇ ಇವ್ರಾಗ ಪಡೀಲಿಕ್ಕೆ ಮುಂದೆ ಆದರೆ ಅವ್ರನ್ನ ದುರ್ಬಲರ ರಕ್ಷಣೆ ಮಾಡೋದ್ರಲ್ಲಿ ಕೈ ಚೆಲ್ಲಿದರು. ಇವರು ದುರ್ಬಲರ ಪರವಾಗಿಲ್ಲ, ನ್ಯಾಯದ ಪರವಾಗಿಲ್ಲ, ಸಾಮಾಜಿಕ ನ್ಯಾಯದ ಪರವಾಗಿಲ್ಲ ಮತ್ತು ಆರೋಪಗಳನ್ನ ಪರಿಶೀಲನೆ ಮಾಡುವಂಥ ಸಾಮರ್ಥ್ಯಗಳಿಲ್ಲ. ಇವರು ಸಹ ದಲಿತ ವಿರೋಧಿಗಳು ಅಂತಂದೇಳಿ ನಾವು ಅವ್ರ ಮೇಲೆ ಆರೋಪನ ಮಾಡ್ತೀವಿ ಮತ್ತು ಖಂಡಿಸ್ತೀವಿ.
ಈಗಾಗಲೇ ಏನು ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಬೃಹತ್ ಒಂದು ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮತ್ತು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಪ ಒಬ್ಬ ನೌಕರ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಮತ್ತು ಅದರ ನಂತರದಲ್ಲಿ ಇವತ್ತು ನಿನ್ನೆ ಏನು ಇಬ್ಬರು ಅಧಿಕಾರಿಗಳನ್ನು ಸರ್ಕಾರ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು, ಅದ್ರ ಜೊತೆ ಜೊತೆಗೆ ಸಿ ಒ ಡಿ ತನಿಖೆಯನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಏನು ಎನ್ಕ್ವೈರಿಗೆ ನೇಮಿಸಿರ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬ್ಯಾಂಕು ಮತ್ತು ಸಂಬಂಧಪಟ್ಟಂಥವ್ರ ಮೇಲೆ ಎಫ್ ಐ ಆರ್ ದಾಖಲಿಸಿ, ಮತ್ತು ರಾಜಣ್ಣವ್ರು ಹೇಳಿದಾಗೆ ಈಗಾಗಲೇ ಒಂದಿಷ್ಟು ಹಣವನ್ನು ಕೂಡ ರಿಕವರಿ ಕೂಡ ಮಾಡಲಾಗಿದೆ. ಸೊ ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಈ ಇದು ಕೇವಲ ವಾಲ್ಮೀಕಿ ನಿಗಮದ ಸಮಸ್ಯೆ ಅಲ್ಲ, ಇದು ಇದು ಎಲ್ಲ ನಿಗಮಗಳ ಸಮಸ್ಯೆನೂ ಇದೆ. ಯಾಕಂತ ಹೇಳಿದ್ರೆ ನಿಗಮಗಳು ಇರೋದೇ ಆಯಾ ಸಮುದಾಯಗಳಲ್ಲಿ ಯಾರು ಬಡವರಿದ್ದಾರೆ, ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರಿಗೆ ಒಂದಿಷ್ಟು ಸೌಲಭ್ಯಗಳನ್ನು, ಅವರಿಗೆ ಒಂದಿಷ್ಟು ಹಣ ಸಹಾಯವನ್ನು ಮಾಡೋದಕ್ಕಂತ ಇರ್ತಕ್ಕಂಥದ್ದು ನಿಗಮಗಳು. ಆದರೆ ದುರಂತ ಏನಪ್ಪ ಅಂದರೆ, ಈ ನಿಗಮಗಳಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಅಲ್ಲಿನ ಅಧಿಕಾರಿಗಳೇ, ಯಾಕಂದರೆ ನನಗನ್ನಿಸ್ತಕ್ಕಂಥದ್ದು ಮಂತ್ರಿಗಳು ಕೇವಲ ಒಂದು ನಿಗಮದ ಬಗ್ಗೆ ತಲೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥದ್ದು ಇನ್ನೊಂದಿನ, ಯಾಕಂದರೆ ಅಲ್ಲಿ ಅದಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ಒಬ್ಬರು ಅಧ್ಯಕ್ಷರಿರ್ತಾರೆ, ಅದಕ್ಕೆ separate M D M D ಇರ್ತಾರೆ. ಸೊ ಹಾಗಾಗಿ ಅದೊಂದು ರೀತಿ ಬಹುಶಃ ಅವರು ಅದನ್ನು ಒಂದು ರೀತಿ ಓವರ್ಲುಕ್ ಮಾಡ್ಬೋದು ಅಷ್ಟೇ ಹೊರತು, ಬಟ್ ಅದರ ಇಡೀ ಒಂದು ವ್ಯವಹಾರವನ್ನು, ಅಡ್ಮಿನಿಸ್ಟ್ರೇಷನನ್ನು, ಫಿನಾನ್ಷಿಯಲ್ ಟ್ರಾನ್ಸಾಕ್ಷನನ್ನು ಮಾಡಲಿಕ್ಕೆ ಸಪ್ರೇಟ್ ಆದಂಥ ಒಂದು ಟೀಮ್ ಇರ್ತದೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗ ಎಲ್ಲ ನಿಗಮಗಳಲ್ಲಿ ಅಧಿಕಾರಿಗಳು ಬಹಳಷ್ಟು ಸಂದರ್ಭಗಳಲ್ಲಿ ಹಣಗಳ ಹಣವನ್ನು ದುರುಪಯೋಗ ಪಡಿಸ್ತಕ್ಕಂಥದ್ದು ಈಗಾಗಲೇ ಬಹಳ ಸರಿ ನೋಡಿದ್ದೀವಿ. ನನಗನ್ಸುತ್ತೆ ಹಾಗೆ ಇದು ಕೂಡ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಲಂಚಕೋರತನ ಇದಕ್ಕೆ ಎಡೆ ಮಾಡಿಕೊಟ್ಟಿದೆ. ಇವತ್ತು ಅದಕ್ಕೊಬ್ಬ ಒಬ್ಬರು ಬಲಿ ಕೂಡ ಆಗಿದ್ದಾರೆ. ಮತ್ತು ಆ ಆತ್ಮಹತ್ಯೆ ಬರ್ಕೊಂಡು ಬ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆತ ಬರೆದಿರ್ತಕ್ಕಂಥ ಪತ್ರದಲ್ಲಿ, ಯಾಕಂದರೆ ನಾವು ಇಲ್ಲಿಯವರೆಗೂ ಕೂಡ ನಾವು ಯಾವತ್ತೂ ಕೂಡ ಹೋರಾಟಗಾರರು ಒಂದು ವಿರೋಧ ಪಕ್ಷದ ರೀತಿಯಲ್ಲೇ ನಾವು ಯಾರೇ ಬಂದಾಗ ಅದನ್ನ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈಗಲೂ ಕೂಡ ಅಷ್ಟೇ, ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಅವ್ರು ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅಂತೇಳಿ ನಮ್ಮ ಏನೋ ಸಿ ಒ ಡಿ ಇವತ್ತು ತನಿಖೆ ಮಾಡಿ ಹೇಳ್ತದೆ, ಅವ್ರಿಗೆ ಕಾನೂನಾತ್ಮಕವಾಗಿ ನಮ್ಮ I P C ಸೆಕ್ಷನ್ಗಳಲ್ಲಿ ಏನಿದೆ ಅದರ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕಾಗುತ್ತೆ. ಅದರಲ್ಲಿ ಮಂತ್ರಿಗಳು ನಾಗೇಂದ್ರ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅವ್ರಿಗೂ ಮುಲಾಜಿಲ್ಲ, ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕಾಗ್ತದೆ. ಆದರೆ ಒಂದೇನಪ್ಪ ಅಂದರೆ, ಅದರಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಆತ್ಮ ಅದು ಆ ಲೆಟರಲ್ಲಿ, ಸುಸೈಡ್ ಲೆಟರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಅವ್ರು ಏನಪ್ಪ ಅಂದರೆ, ಎಮ್ ಡಿ ಅವರು ನನಗೆ ಹೇಳಿದ್ರು, ನನಗೆ ಮಂತ್ರಿಗಳು ಮೌಖಿಕವಾಗಿ ಹೇಳಿದ್ದಾರೆ, ಹಾಗಾಗಿ ಒತ್ತಡ ಇತ್ತು ಅಂತ ಹೇಳಿ ಅಂದರೆ ಅದು ಹೇಳೋ ಮುಖಾಂತರನೇ ಅಲ್ಲಿ ಏನೋ ಒಂದಿಷ್ಟು ಗೊಂದಲ ಇದೆ ಅಲ್ಲಿ. ಅಂದರೆ ನೇರವಾಗಿ ಇಲ್ಲಿ ಮಂತ್ರಿಗಳು ಇದಾರೋ ಇಲ್ವೋ ಅನ್ನೋದು ತನಿಖೆ ಆಗಬೇಕು. ನಾನು ಇದಾರೋ ಇಲ್ವೋ ಅಂತ ಹೇಳೋದಿಲ್ಲ, ನಾನು ತನಿಖೆ ಆಗಬೇಕು. ಬಟ್ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದರಲ್ಲಿ ಮಂತ್ರಿಗಳಿಗಿಂತ ಅಧಿಕಾರಿಗಳು ನೇರವಾಗಿ ಇನ್ವಾಲ್ವ್. ಅಂದರೆ ಅವ್ರು ಹೇಳಿರೋದು ಒಬ್ಬ ಅಧಿಕಾರಿ ಎಮ್ ಡಿ
ಅಂದರೆ ಮಂತ್ರಿಗಳ ವೈಫಲ್ಯನ, ಅಧಿಕಾರಿಗಳ ಮಾತು ಕೇಳ್ತಲ್ಲ ಅಂತನಾ ಹೇಗೆ?
ಯಾರು? ಹಾಂ, ಹಂಗಲ್ಲ ಹಂಗಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಬ್ಬ ಮಂತ್ರಿ ಈಗ ಆತನೇನಾದರೂ ಹೇಳ್ಬೇಕಾಗಿದ್ರೆ ಒಂದು ಅವರು ರೈಟಿಂಗಲ್ಲಿ ಕೊಡಬೇಕು ಸಾಮಾನ್ಯವಾಗಿ. ಆಮೇಲೆ ಇದು ಒಂದು ನಾನು ನನ್ನ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಸ್ನೇಹಿತರದ್ದು ಇಚ್ಚಿ ಇತ್ತೀಚೆಗೆ ಒಂದು ಸುಮಾರು ವರ್ಷಗಳಿಂದ ಒಂದು ಹತ್ರ ಹತ್ರ ನಲವತ್ತು ಲಕ್ಷ ರೂಪಾಯಿ ಅವರಿಗೆ ಯಾವುದೋ ಒಂದು ಕೆಲಸ ಮಾಡಿರೋದಕ್ಕೆ ಟೆಂಡರ್ ಇದು ದುಡ್ಡು ಬರಬೇಕಿತ್ತು. ಸುಮಾರು ಹನ್ನೆರಡು ವರ್ಷ ಆಯಿತು, ಇವತ್ತಿನವರೆಗೂ ಬಂದಿರಲಿಲ್ಲ. ಮೊನ್ನೆ ನಾವು ಆ ನಲವತ್ತು ಲಕ್ಷ ರೂಪಾಯಿ ತಗೊಳ್ಳೋದಕ್ಕೆ ಸರ್ಕಾರದ ಹತ್ರ ಎರಡು ಸಲ ಜೀವ ಮಾಡಿಸಿದ್ವಿ. ಎರಡು ಸಲ ಎರಡು ಸಲ ಜೀವ ಮಾಡಿದ್ವಿ. ಆದ್ರೆ ಈಗಲೂ ಫುಲ್ ಅಮೌಂಟ್ ಬಂದಿಲ್ಲ, ಅರ್ಧ ಅಮೌಂಟೇ ಬಂದಿರೋದು, ಕೇವಲ ನಲವತ್ತು ಲಕ್ಷ ರೂಪಾಯಿ. ನಲವತ್ತು ಲಕ್ಷ ರೂಪಾಯಿ ತಗೊಳ್ಳೋದಕ್ಕೆ ಹನ್ನೆರಡು ವರ್ಷ ಸರ್ಕಸ್ ಮಾಡಿ ಎರಡು ಸಲ ಜೀವ ಮಾಡಿ ತಗೊಂಡಿದ್ದೀವಿ. ಅಂಥದ್ರಲ್ಲಿ ಎಂಬತ್ತು ಕೋಟಿ ನೂರು ಕೋಟಿ ಈ ಅಷ್ಟು ಅಲ್ಲ, ಅದನ್ನ ಅದನ್ನೇ ಹೇಳ್ತಾ ಇರೋದು.
ಸರ್, ಒಟ್ಟಾರೆ ಏನು ಹೇಳ್ತೀರಾ ಸರ್?
ಅಂದರೆ ಇದರಲ್ಲಿ ಸ್ಪಷ್ಟವಾಗಿ ಒಂದು ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಅಂತೂ ನೂರಕ್ಕೆ ನೂರು ನಮ್ಗೆ ಎದ್ದು ಕಾಣ್ತಾ ಇದೆ. ಅದ್ರ ಜೊತೆಗೆ ಮಂತ್ರಿಗಳದು ಮತ್ತು ಬ್ಯಾಂಕು ಬ್ಯಾಂಕು ಮತ್ತು ಮಂತ್ರಿಗಳದು ವ್ಯವಹಾರ.
ಬ್ಯಾಂಕ್.
ಯಾಕಂದರೆ ಅಲ್ಲಿ ಅಕೌಂಟೇ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಕೌಂಟ್ ಯಾವ ಕಾರಣಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಇದೆಲ್ಲ ತನಿಖೆಯಿಂದ ಗೊತ್ತಾಗಬೇಕು ಒಂದು. ಆಮೇಲೆ ಎರಡನೇದು, ಎಲ್ರಿಗೂ ನಮ್ಮ ಸಹಜವಾಗಿ ರಾಜಕೀಯ ಪಕ್ಷಗಳು ಸಹಜವಾಗಿ ಒಂದು ಪಕ್ಷದ ಮೇಲೆ ಇನ್ನೊಂದು ಪಕ್ಷ ಹೇಳ್ತಕ್ಕಂಥದ್ದು, ಗೂಬೆ ಕೂರಿಸ್ತಕ್ಕಂಥದ್ದು, ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ಳುವಂಥದ್ದು ಸಹಜ. ಈಗ ಬಿ ಜೆ ಪಿ ಅವರು, ಜೆ ಡಿ ಎಸ್ ಅವರು ಅವ್ರನ್ನ ರಾಜೀನಾಮೆ ಕೊಡಿಸ್ಬೇಕು, ಇನ್ನೊಂದು ಸಹಜ ಅದು. ಯಾಕಂದರೆ ಬಿ ಜೆ ಪಿ ಅವ್ರು ಮಾಡಿದಾಗ ಕಾಂಗ್ರೆಸ್ನವರು ಅದನ್ನೇ ಮಾಡಿದ್ರು.
ಎಸ್.
ಆಮೇಲೆ ಈಗ ಈಶ್ವರಪ್ಪನ ಪ್ರಕರಣ ಬಂತು. ಈಶ್ವರಪ್ಪನ ಪ್ರಕರಣದಲ್ಲಿ ಯಾಕೆ ಈಶ್ವರಪ್ಪ ರಾಜೀನಾಮೆ ಕೊಡಬೇಕಾಗಿ ಬಂತು ಅಂತ ಹೇಳಿದ್ರೆ, ಆ ಸಂತೋಷನನ್ನು ಬದುಕಿದ್ದಾಗಲೇ ಅವ್ರ ಹೆಸರನ್ನ ತಗೊಂಡು ನೇರವಾಗಿ ಹೇಳಿದ್ದ, ನನಗೆ ಈ ಥರ ಫಾರ್ಟಿ ಪರ್ಸೆಂಟ್ ಲಂಚ ಕೇಳ್ತಾ ಇದ್ದಾರೆ, ನನಗೆ ನಾನು ಬೀದಿಗೆ ಬಂದ್ಬಿಟ್ಟಿದ್ದೀನಿ ಅಂತ ನೇರ ಆತನ ಹೇಳಿದ್ದು, ಬರ್ದಿದ್ದಲ್ಲ, ಈ ಥರ ನಿಮ್ಮ ನಿಮ್ಮಂಥ ಮೀಡಿಯಾವ್ರ ಮುಂದೆ ಹೇಳಿದ್ದು. ಅದರ ನಂತರ ಸತ್ತೋಗೋ ಟೈಮಲ್ಲೂ ಕೂಡ ಬರೆದಿಟ್ಟು ಇದಕ್ಕೆ ಇಂಥ ಇಂಥವರೇ ಕಾರಣ ಅಂತ ಹೇಳೋಗಿದ್ದು. ಬಟ್ ಅವ್ರು ಇದ್ರಲ್ಲಿ ಆ ಥರ ಇಲ್ಲ, ಪತ್ರಿಕೆಯಲ್ಲಿ ಈ ಥರ ಲೆಟ್ರಲ್ಲಿ ಆ ಥರ ಇಲ್ಲ. ಈ ಥರ ಹೇಳೋದು ಎಮ್ ಡಿ ಅನ್ನುವಂಥದ್ದು. ಮತ್ತೆ ಆ ಎಮ್ ಡಿಗೆ ಮಂತ್ರಿಗಳು ಹೇಳಿದಾರೆ ಇಲ್ಲ ಅನ್ನೋದು ತನಿಖೆ ಆಗಬೇಕು. ಯಾಕಂದರೆ ಇದೇನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿ ಬಾರಿ ಕೂಡ ನಾನು ಹೇಳಿದಾಗೆ ಅನೇಕ ಪ್ರಕರಣಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿ, ದೊಡ್ಡ ದೊಡ್ಡ ಸಮುದಾಯಗಳಿಗೆ ಸೇರಿದಂಥವ್ರು ದೊಡ್ಡ ದೊಡ್ಡ ಹಗರಣಗಳಾದರೂ ಕೂಡ ಅದು ಒಂದಿನ ಎರಡು ದಿನ ಕೂಡ ಚರ್ಚೆಗಳಾಗಲ್ಲ. ಆದರೆ ದುರ್ಬಲ ಸಮುದಾಯಗಳಿಗೆ ಸೇರಿದಂಥವ್ರು, ಅದು ದಲಿತರಾಗಿರ್ಬೋದು, ದಲಿತರ ಸಮುದಾಯ ಯಾವುದೇ ಸಮುದಾಯಗಳಾಗಿರ್ಬೋದು, ಜಾತಿಗಳಾಗಿರ್ಬೋದು, ಬಂದಂಥ ಸಂದರ್ಭದಲ್ಲಿ ಅದನ್ನು ಇಷ್ಟು out of the proportion blow ಮಾಡಿ ಅವರನ್ನು ಹುದ್ದೆಗಳಿಂದ, ಯಾಕಂದರೆ ಈ ಥರ ಸಮುದಾಯಗಳಿಗೆ ಮತ್ತೆ ನೋಡಿ ಅವರು ಭಾಳ ಯಂಗ್ ಪೊಲಿಟಿಷಿಯನ್, ಅವ್ರಿಗೆ ಇನ್ನೂ ಭಾಳ ಭವಿಷ್ಯ ಇದೆ. ಅಂಥವರ ರಾಜಕೀಯ ಭವಿಷ್ಯವನ್ನು ಮುಗಿಸ್ತಕ್ಕಂಥದ್ದು, ಆ ಒಂದು ಸಮುದಾಯಕ್ಕೆ ನಾಯಕತ್ವವನ್ನು ಹಾಳು ಮಾಡ್ತಕ್ಕಂಥದ್ದು. ಹಾಗಾಗಿ ಸರ್ಕಾರ ಇದನ್ನು ನೋಡಿ ಖಂಡಿತವಾಗ್ಲೂ ನಾ ನರೇ ಅಂತ ನಾಗೇಂದ್ರ ಅವ್ರದ್ದು ತಪ್ಪಿದೆ ಅಂದರೆ ತಲೆದಂಡ ಆಗಬೇಕು. ಆದರೆ ಅದು ಸತ್ಯಾಸತ್ಯತೆ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಸರ್ಕಾರಗಳು ಅದನ್ನು ನೋಡಿ ತೀರ್ಮಾನ ತಗೋಬೇಕು. ಉದಾಹರಣೆಗೆ ರೀ ರೀಸೆಂಟಾಗಿ ರೀಸೆಂಟಾಗಿ ಪ್ರಧಾನಮಂತ್ರಿಗಳ ಮೇಲೇ ಒಂದು ಆಪಾದನೆ ಬಂತು, ಏನು ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ದೊಡ್ಡ ಹಗರಣ ಆಗಿದೆ ಅಂತೇಳಿ. ಆ ಟೈಮಲ್ಲೂ ಬಂತು, ಈ ಟೈಮಲ್ಲೂ ಬಂತು. ಮತ್ತು ಅವ್ರ ಮೇಲೆ ಬೇರೆ ಬೇರೆ ಥರದ ಹಗರಣಗಳು ಬಂತು. ಸೊ ಎಷ್ಟು ಜನ ಮಂತ್ರಿಗಳು ಸಹ ರಾಜೀನಾಮೆ ಕೊಡಿಸಿದ್ರು, ಎಷ್ಟು ಜನ ಮಂತ್ರಿಗಳನ್ನು ಮನೆಗೆ ಕೂರಿಸಿದ್ರು. ಹಾಗಾಗಿ ಇದೆಲ್ಲವೂ ಪ್ರಶ್ನೆ ಬರ್ತದೆ. ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಇದನ್ನು ಸೂಕ್ತವಾದಂಥ ಈಗೇನು ಆಲ್ರೆಡಿ ತನಿಖೆ ಕೊಟ್ಟಿದ್ದಾರೆ, ಆ ತನಿಖೆಯಲ್ಲಿ ಬರುವಂಥ ವರದಿಯ ಆಧಾರದ ಮೇಲೆ ನೀವು ಆ್ಯಕ್ಷನ್ ತಗೋಬೇಕಾಗ್ತದೆ. ಮತ್ತು ಮಂತ್ರಿಗಳ ಮೇಲೆ ಗಂಭೀರವಾದಂಥ ಆರೋಪ ಇರೋದ್ರಿಂದ ಅವರನ್ನು ಕೂಡ ಅಷ್ಟೇ ನಾವು ಪಕ್ಷಾತೀತವಾಗಿ ಮತ್ತು ಯಾವುದೇ ಒಂದು ರೀತಿಯಾದಂಥ ಏನು ಅವರ ಪರವಾಗಿ ಅಥವಾ ವಿರೋಧವಾಗಿ ಮಾಡ್ದೇ ಅದನ್ನು ಟ್ರಾನ್ಸ್ಪರೆಂಟಾಗಿ ಎನ್ಕ್ವೈರಿ ನಡೀಲಿ. ಅದರಲ್ಲಿ ನಾಗೇಂದ್ರ ಅವ್ರು ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಅಲ್ಲಿವರೆಗೂ ಕೂಡ ಅವ್ರ ಮೇಲೆ ಸುಮ್ಮ ಸುಮ್ಮನೆ ಕ್ರಮ, ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದು ಅವರನ್ನು ಮತ್ತೆ ಬಲಿಪಶು ಮಾಡುವಂಥದ್ದು ಆಗಬಾರ್ದು.
ವಿರೋಧ ಪಕ್ಷಗಳ ಇದಕ್ಕೆ ಮಣಿಬಾರ್ದು, ಮಣಿದು ರಾಜೀನಾಮೆ ತಗೊಂಬಾರ್ದು.